ಸ್ಟೋರೇಜ್ನಲ್ಲಿ ಎರಡು ಮುಖ್ಯವಾದಂಥ ತಕರಾರುಗಳಿದೆ ಜನಗಳದ್ದು. ಒಂದು ಅಲ್ಲಿಯ ತಾಂತ್ರಿಕ ಸಮಸ್ಯೆಗಳು. ಅಲ್ಲಿ ವಿದ್ಯುತ್ ಶಕ್ತಿ ನೀರನ್ನು ಮೇಲ್ ಪಂಪ್ ಮಾಡೋದಕ್ಕೆ ಎಷ್ಟು ವಿದ್ಯುತ್ ಶಕ್ತಿ ಖರ್ಚಾಗತ್ತೆ, ಅಲ್ಲಿ ವಿದ್ಯುತ್ ಶಕ್ತಿ ಉತ್ಪಾದನೆ ಆಗೋದು ಎಷ್ಟು, ಈ ರೀತಿ ತಾಂತ್ರಿಕ ಸಮಸ್ಯೆಗಳು ಇದೆ. ಮತ್ತು ಇದಲ್ದಲೇ ಬೇರೆ ರೀತಿಯಲ್ಲಿ ಈ ವಿದ್ಯುತ್ ಶಕ್ತಿನ ಸರಿದೂಗಿಸ್ತಕ್ಕಂಥ ಕಾರ್ಯಕ್ರಮಗಳಿದೆಯಾ ಅಂತಕ್ಕಂಥದ್ದು ಅದು. ಅದರ ಬಗ್ಗೆ ಡಾಕ್ಟರ್ ಶ್ರೀಪತಿಯವರು ಮಾತಾಡ್ತಾರೆ. ಎರಡನೇದು, ಅಲ್ಲಿ ಈ ಶರಾವತಿ ವನ್ಯಜೀವಿ ಧಾಮ ಏನಿದೆ, ವೈಲ್ಡ್ ಲೈಫ್ ರಿಸರ್ವ್ ಏನಿದೆ, ಅಲ್ಲಿ ಲಯನ್ ಟೈಲ್ಡ್ ಮೆಕಾಕಗಳು ಏನಿದೆ, ಬರೀ ಒಂದು 700 ಅವುಗಳು ಇವೆ ಮೆಕಾಕುಗಳು. ಅದ್ರ ಜೊತೆಗೆ ಈ ಮಂಗಟ್ಟೆ ಹಕ್ಕಿಗಳು, ಈ ಥರ ಬಹಳ ದಟ್ಟವಾದಂಥ ಅರಣ್ಯ, ತುಂಬ ವನ್ಯಜೀವಿಗಳಿವೆ. ಅದರಲ್ಲಿ ಸುಮಾರು 150 ಎಕರೆ ಆ ಅರಣ್ಯ ಸಂಪೂರ್ಣವಾಗಿ ಇವರು ನಮಗೆ ಬೇಕು ಅಂತ ನಮ್ಮ ಜನರೇಟಿಂಗ್ ಸ್ಟೇಷನ್ ಭೂಮಿ ಒಳಗೆದ್ದು ಅಲ್ಲೇ ಬರುತ್ತೆ. ಅದರಿಂದ ಆಗ್ತಕ್ಕಂಥ ಪರಿಸರದ ಸಮಸ್ಯೆಗಳದು ಎರಡನೇ ಅಧ್ಯಾಯ. ಈಗ ಮೊದಲನೇದಾಗಿ ಡಾಕ್ಟರ್ ಶ್ರೀಪತಿಯವರು ಪಂಪ್ಡ್ ಸ್ಟೋರೇಜಿನ ತಾಂತ್ರಿಕ ಸಮಸ್ಯೆಗಳು ಮತ್ತು ಪರ್ಯಾಯಗಳ ಬಗ್ಗೆ ಕೆಲವು ವಿಷಯಗಳನ್ನು ಮಾತಾಡ್ತಾರೆ. ಇಲ್ಲ ಇಲ್ಲ, ಆಗಿಲ್ಲ ಇನ್ನೂ. ಅದಕ್ಕಿನ್ನೂ ಕೇಂದ್ರ ಸರ್ಕಾರದ ಫೈನಲ್ ಅಪ್ರೂವಲ್ ಏನೂ ಬಂದಿಲ್ಲ. ಆದರೆ ಏನು ಅಂದರೆ ಸರ್ಕಾರ ಅವಸರವಾಗಿ DPR ಮಾಡಿಸ್ತಾ ಇದ್ದಾರೆ. ಒಂದು ಮೇಘ ಇಂಜಿನಿಯರಿಂಗ್ ಅಂತೇಳಿ ಹೈದರಾಬಾದಿನ ಕಂಪನಿಗೆ ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ. 4,000 ಕೋಟಿ ಇನಿಷಿಯಲ್ ಬಜೆಟ್ ಇದ್ದಿದ್ದು ಈಗ 10,850 ಕೋಟಿ ರೂಪಾಯಿ ಬಜೆಟನ್ನು ಕೂಡ ಹೋದ ಸಲದ ಬಜೆಟ್ 2025ರ ಬಜೆಟಲ್ಲಿ ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರ ಫೈನಲ್ ಅಪ್ರೂವಲ್ಲು ಕೇಂದ್ರ ಸರ್ಕಾರದ ಪರಿಸರ ಇಲಾಖೆಯಿಂದ ಇನ್ನೂ ಬಂದಿಲ್ಲ. ಹಾಂ,
ಇಲ್ಲ ಇಲ್ಲ, ಇಲ್ಲೇ ಇದೆ ನೋಡಿ ಪೇಪರ್.
ಇಲ್ಲ ಇಲ್ಲ.
ಫೈನಲ್ ಆಗಿ Ministry of Forest and Environment ಇಂದ ಒಪ್ಪಿಗೆ ಇನ್ನೂ ಸಿಕ್ಕಿಲ್ಲ, ಅದರ ಪರಿಶೀಲನೆಯಲ್ಲಿ ಇದೆ. ಆದರೆ National Wild Life Board approve ಮಾಡಿದೆ, State Wild Life Board approve ಮಾಡಿದೆ. ಆದರೆ ಈ Ministry of Forest and Environment MOEF ಏನಿದೆ, ಅವರು ಅದರದ್ದೊಂದು ಸಬ್ ಕಮಿಟಿಗೆ ಇದನ್ನು ಪರಿಶೀಲನೆ ಕೊಟ್ಟಾಗ ಸಬ್ ಕಮಿಟಿಯವರು ಕೆಲವು ಪ್ರಸ್ತಾವನೆಗಳು ಅಥವಾ ಕೆಲವು ಕ್ಲಾರಿಫಿಕೇಷನ್ಸನ್ನು ಕೇಳಿದ್ದಾರೆ. ಅದು ಬಂದ ಮೇಲೆ ಅದನ್ನು ಪರಿಶೀಲನೆ ಮಾಡಿ ಒಪ್ಪೋದೋ ಬಿಡೋದನ್ನು ಡಿಸೈಡ್ ಮಾಡ್ತಾರೆ. ಈವರೆಗೆ ಇನ್ನು ಕೇಂದ್ರ ಸರ್ಕಾರದ ಅಂದರೆ ಮಿನಿಸ್ಟ್ರಿಯಿಂದ ಫೈನಲ್ ಅಪ್ರೂವಲ್ ಬಂದಿಲ್ಲ ಇನ್ನು. ಆದರೆ ನ್ಯಾಷನಲ್ ಏನು ತಾತ್ವಿಕ ಅನುಮೋದನೆ ಅಥವಾ ಕಂಡೀಷನಲ್ ಅಪ್ರೂವಲ್ ಅನ್ನೋದೇನಿದೆ ಅದನ್ನು ಕೊಟ್ಟಿದ್ದಾರೆ. ಆದರೆ ಅದನ್ನು ಇಟ್ಕೊಂಡು ಇವರು ಕೆಲಸಗಳನ್ನು ಪ್ರಾರಂಭ ಮಾಡಿದ್ದಾರೆ. ಆದರೆ ಯಾವುದೇ ಯೋಜನೆ ಬರೋದಾದರೂ ನಮ್ಮ ಪ್ರಶ್ನೆಗಳು ಇಷ್ಟೇ. ಎರಡು ದೃಷ್ಟಿಯಿಂದ ಒಂದು ಯೋಜನೆಯನ್ನು ನಾವು ನೋಡ್ತೀವಿ. ಒಂದು, ಪರಿಸರಕ್ಕಾಗ್ತಾ ಇರೋ ಹಾನಿ, ಅದರ ಮುಂದಿನ ದೀರ್ಘಾವಧಿ ಹಾನಿಗಳೇನು ಅದನ್ನು ನೋಡ್ತೀವಿ. ಅದು ಬಹಳ ಜನಗಳಿಗೆ ಅದು ನೇರವಾಗಿ ಗೊತ್ತಾಗೋಲ್ಲ. ಅಂದರೆ ಇವತ್ತು ನಾವು ತುಂಗಾ ನದಿಗೆ ಅದನ್ನು ಲಿಂಕ್ ಮಾಡ್ತಾ ಇದ್ದೀವಿ, ಅಥವಾ ದಕ್ಷಿಣ ಭಾರತದ ಎಲ್ಲ ನದಿಗಳು ಸಮಸ್ಯೆನೂ ಈ ಪಶ್ಚಿಮ ಘಟ್ಟಗಳು ಹಾಳಾಗೋದ್ರಿಂದ ಜಾಸ್ತಿ ಆಗುತ್ತೆ ಅನ್ನೋದನ್ನು ನಾವು ಹೇಳ್ತಾ ಇದ್ದೀವಿ. ಅದನ್ನು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಆದರೆ ಅದು ನಮಗೆ ನೇರವಾಗಿ ಗೊತ್ತಾಗೋಲ್ಲ. ತುಂಗಾ ನದಿ ನಾಳೆ ಬೇಸಿಗೆನಲ್ಲಿ ಕಂಪ್ಲೀಟಾಗಿ ಬತ್ತಿದ್ರೆ ಅದು ಇಂಥ ಯೋಜನೆಗಳಿಂದ ಅನ್ನೋದನ್ನು ವಿಜ್ಞಾನಿಗಳು ಹೇಳ್ತಾ ಇದ್ದಾರೆ. ಅದು ಒಂದು ರೀತಿಯಲ್ಲಿ ಅದು ಪರಿಸರಕ್ಕೆ ಸಂಬಂಧಪಟ್ಟಾಗೆ ನಾವು ಯೋಚನೆ ಮಾಡಬೇಕಾಗಿರೋದು ಯಾವುದೇ ಯೋಜನೆ ಕುರಿತು. ಇನ್ನೊಂದು ಕ್ಯುಮ್ಯುಲೇಟಿವ್ ಇಂಪ್ಯಾಕ್ಟ್. ಈಗ ನಾವು ಪ್ರತಿ ಯೋಜನೆನೂ ಬಿಡಿಬಿಡಿಯಾಗಿ ನೋಡಿ, ಈ ಯೋಜನೆಗೆ ಇಷ್ಟು ಹೆಕ್ಟೇರ್ ಕಾಡು ಹೋಗುತ್ತೆ, ಇಲ್ಲಿ ಇಷ್ಟು ರಸ್ತೆಗಳು ಬರುತ್ತೆ, ಇಷ್ಟು ಮರಗಳನ್ನು ಕಡಿತೀವಿ ಅಂತ ಹೇಳಿ ಒಂದೊಂದೇ ಪ್ರಾಜೆಕ್ಟು ಒಟ್ಟು ವಿಸ್ತಾರದಲ್ಲಿ ಬಹಳ ಸಣ್ಣ ಪ್ರಮಾಣ ಅನ್ನೋದನ್ನು ಹೈಲೈಟ್ ಮಾಡಿ ಯೋಜನೆ ಯಾರು ಪ್ರವರ್ತಕರಿದ್ದಾರೆ ಅದನ್ನು ಹೇಳ್ತಾರೆ. ಆದರೆ ನಾವು ಹೇಳ್ತಾ ಇರೋದು ಧಾರಣಾ ಸಾಮರ್ಥ್ಯ ಕ್ಯುಮ್ಯುಲೇಟಿವ್ ಇಂಪ್ಯಾಕ್ಟ್ ಏನು. ಈಗ ನಮ್ಮ ಪಶ್ಚಿಮ ಘಟ್ಟದಲ್ಲಿ ಬರೇ ಕರ್ನಾಟಕದಲ್ಲಿ 25 ಯೋಜನೆಗಳು ವಿವಿಧ ಹಂತಗಳಲ್ಲಿ ಅನುಷ್ಠಾನ ಆಗ್ತಾ ಇದೆ. ಅದು ರೋಡ್ ವೈಡ್ನಿಂಗ್ ಇರ್ಬೋದು, ಹೊಸ ಲೈನ್ಗಳಿರ್ಬೋದು, ಹೊಸ ರೈಲ್ವೆ ಲೈನ್ಗಳಿರ್ಬೋದು, ವಿದ್ಯುತ್ ಶಕ್ತಿ ಯೋಜನೆಗಳಿರ್ಬೋದು, ಹೀಗೆ ಹಲವಾರು ಯೋಜನೆಗಳು ಅಥವಾ ಎಲೆಕ್ಟ್ರಿಕಲ್ ಟ್ರಾನ್ಸ್ಮಿಷನ್ ಲೈನ್ಗಳು, ಹೀಗೆ ಒಂದು 25 ಯೋಜನೆಗಳು ಬಿಡಿಬಿಡಿಯಾಗಿ ಬೇರೆ ಬೇರೆ ಹಂತದಲ್ಲಿ ಇದೆ. ಕೆಲವು ಆಲ್ರೆಡಿ ಆಗ್ತಾ ಇದೆ, ಕೆಲವು ಆಗಿದೆ, ಕೆಲವು ಅನುಮೋದನೆಗೆ ಕಾಯ್ತಾ ಇದೆ. ಇವುಗಳ ಒಟ್ಟು ಪರಿಣಾಮ ಪಶ್ಚಿಮ ಘಟ್ಟದ ಮೇಲೆ ಏನಾಗುತ್ತೆ, ಅದರ ಮೂಲಕ ನಮ್ಮ ದಕ್ಷಿಣ ಭಾರತದ ನೀರಿನ ಮೂಲದ ಮೇಲೆ ಏನಾಗುತ್ತೆ ಅನ್ನೋದು ಒಂದು ಪ್ರಶ್ನೆ. ಈ ಧಾರಣಾ ಸಾಮರ್ಥ್ಯ ಅಥವಾ ಕ್ಯುಮ್ಯುಲೇಟಿವ್ ಇಂಪ್ಯಾಕ್ಟ್ ಅನ್ನೋದನ್ನು ಇವರು ಪ್ರಸ್ತಾವಿತ ಯೋಜನೆಯಲ್ಲಿ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಇದನ್ನು ಮಾಡಿಲ್ಲ ಅನ್ನೋದನ್ನೇ ಈಗ ಮಿನಿಸ್ಟ್ರಿ ಆಫ್ ಸಬ್ ಕಮಿಟಿಯವರು ಪ್ರಶ್ನೆ ಮಾಡಿದ್ದಾರೆ. ನೀವು ಹೇಗೆ ಒಂದೇ ಪ್ರಾಜೆಕ್ಟನ್ನು ಅನುಮೋದನೆಗೆ ತರ್ತೀರಾ, ಇದರ ಕ್ಯುಮ್ಯುಲೇಟಿವ್ ಇಂಪ್ಯಾಕ್ಟ್ ಸ್ಟಡಿನೇ ಮಾಡಿಲ್ವಲ್ಲ ನೀವು ಅಂತ. ಅಂದರೆ 25 ಪ್ರಾಜೆಕ್ಟ್ಗಳ ಒಟ್ಟು ಪರಿಣಾಮ ಏನಾಗುತ್ತೆ ಅನ್ನೋದನ್ನು ನೀವು ಹೇಳಿಲ್ಲ ಅಂತ. ಎರಡನೇ ದೃಷ್ಟಿನಲ್ಲಿ ನೋಡೋದಾದರೆ ಯಾವುದೇ ಯೋಜನೆ ನೀವು ಪರಿಸರ ಎಲ್ಲ ಬಿಟ್ಬಿಡಿ, ನಾವು ಹಾಕೋ ದುಡ್ಡಿಗೆ ಎಷ್ಟು ಲಾಭ ಬರುತ್ತೆ ಅಂತ. ಇಲ್ಲಿ ನಾನು ಒಂದು ದೊಡ್ಡ ಒಂದು ಮಿಸ್ಟೇಕು, 10,000 ಕೋಟಿಯ ಪ್ರಾಜೆಕ್ಟಿನ ಒಂದು ಮೇಜರ್ ಮಿಸ್ಟೇಕನ್ನು ನಾನೆಲ್ಲ ಎತ್ತಿರೋದು, ಅರಣ್ಯ ಮಿನಿಸ್ಟ್ರಿಯವರೇ ಎತ್ತಿದ್ದಾರೆ. ಏನು ಅಂದರೆ ಹಾಕಿದ ಹಣ ಲಾಭ ಮತ್ತು ಖರ್ಚು ಇದರ ರೇಷಿಯೋ ಅವರು ಕೊಟ್ಟಿರೋದು 1234 ರೂಪಾಯಿ ಅಂತ. ಅಂದರೆ ನಾನು 1 ರೂಪಾಯಿ ಇನ್ವೆಸ್ಟ್ ಮಾಡಿದರೆ ನನಗೆ ಅದರಲ್ಲಿ ಬರೋ ಲಾಭ 1234 ಅಂತ ಅವರು ಬರೆದಿದ್ದಾರೆ. ಅದನ್ನು ಪ್ರಶ್ನೆ ಮಾಡಿದ್ದಾರೆ ಮಿನಿಸ್ಟ್ರಿಯವರು, ಹೇಗೆ ಇಷ್ಟೊಂದು ಲಾಭ ಬರುವಂಥದ್ದು? ಯಾಕೆಂದರೆ ಯಾವುದೇ ಯೋಜನೆ 1 ರೂಪಾಯಿಗೆ 1 ರೂಪಾಯಿ 70 ಪೈಸಾ ಬಂದರೆ ಅದು ಆರ್ಥಿಕವಾಗಿ ಸಾಧು ಅನ್ನೋದನ್ನು ಒಪ್ಕೊಂಡ್ಬಿಟ್ಟಿದೆ ನಮ್ಮ ರಾಷ್ಟ್ರೀಯ ನೀತಿ. ಆದರೆ ನೀವು ಹೇಳ್ತಾ ಇರೋದು 1 ರೂಪಾಯಿಗೆ 1234 ರೂಪಾಯಿ ಬರುತ್ತೆ ಅಂತ. ಇಷ್ಟೊಂದು ಲಾಭ ಬರುವಂಥ ಯಾವುದಾದ್ರೂ ಯೋಜನೆ ಇದೆಯಾ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ಅವರು ಮತ್ತೆ ತಮ್ಮ ಲೆಕ್ಕಗಳನ್ನು ನೋಡಿ ಇಲ್ಲ ಇಲ್ಲ ತಪ್ಪಾಗ್ಬಿಟ್ಟಿದೆ, 74 ರೂಪಾಯಿ ಬರುತ್ತೆ ಅಂತ ಹಾಕಿದ್ದಾರೆ. ಇದು ಪ್ರಪೋಸಲ್ ಕೊಟ್ಟಿರುವಂಥ ಒಂದು ನಮ್ಮ ರಾಜ್ಯ ಸರ್ಕಾರದ ಪ್ರಪೋಸಲ್, ಇದು ಅನುಮತಿಗಾಗಿ ಕೊಟ್ಟಿರೋದು. ಇಲ್ಲಿ 1234 ರೂಪಾಯಿ ಕೊಟ್ಟಿದ್ದನ್ನು ತಿದ್ದುಕೊಂಡು 74 ರೂಪಾಯಿ ಅಂತ ಹಾಕಿದ್ದಾರೆ. ಇಂತಹ ತಪ್ಪು ಲೆಕ್ಕಾಚಾರಗಳನ್ನು ಮಾಡಿರೋ ಒಂದು ಪ್ರಸ್ತಾವನೆ ಇದು. ಅದನ್ನು ಮತ್ತೆ ಅದರಲ್ಲಿ ಟ್ರಾನ್ಸ್ಮಿಷನ್ ಲೈನ್ ಬಗ್ಗೆ ಎಲ್ಲೂ ಮಾತಾಡಿಲ್ಲ, ಅದಕ್ಕಾಗಿರೋ ಖರ್ಚಾಗಲಿ ಅರಣ್ಯ ನಾಶ ಆಗಲಿ ಈ ಪ್ರಸ್ತಾವನೆಯಲ್ಲಿ ಇಲ್ಲ. ಅಂದರೆ ನೀವು 2000 ಮೆಗಾವ್ಯಾಟಿನಂಥ ದೊಡ್ಡ ಸಾಮರ್ಥ್ಯದ ಘಟಕದಲ್ಲಿ ತಯಾರಾದ ವಿದ್ಯುತ್ತನ್ನು ನೀವು ಹೇಗೆ ಸಾಗಾಣಿಕೆ ಮಾಡ್ತೀರಾ ಹತ್ತಿರದ ಒಂದು ರಿಸೀವಿಂಗ್ ಸ್ಟೇಷನ್ನಿಗೆ? ಇದಕ್ಕೆ ಕಾಡು ಹೋಗೋದಿಲ್ವಾ? ಇದರ ಖರ್ಚೇನು? ಇದನ್ನು ಪ್ರಸ್ತಾವನೆ ಮಾಡಿಲ್ಲ. ಆ ಖರ್ಚುಗಳು ರಾಷ್ಟ್ರೀಯ ಒಂದು ಏನು ಗೈಡ್ಲೈನ್ಸ್ ಇದೆ ಅದರ ಪ್ರಕಾರವೇ ತಗೊಂಡು ನಾವು ಅದರ ಖರ್ಚನ್ನು ಸೇರಿಸಿದ್ವಿ. ಇನ್ನೊಂದು MOM maintenance and operational cost, ಅದರ ಬಗ್ಗೆನೂ ಪ್ರಸ್ತಾಪ ಇಲ್ಲ. ಹೀಗೆ ಹಲವಾರು ಪ್ರಸ್ತಾಪಗಳನ್ನ ತೋರಿಸ್ದಲ್ಲೇ ಇದು 74 ರೂಪಾಯಿ ಕೊಡುತ್ತೆ ಅಂತ ಹೇಳಿದ್ದಾರೆ. ಈ ಎಲ್ಲ ಖರ್ಚುಗಳನ್ನು ನೋಡಿ ಮತ್ತು ಅರಣ್ಯಕ್ಕೆ ಸರ್ಕಾರದ ಒಂದು ನಿಯಮಗಳ ಪ್ರಕಾರನೇ 1 ಹೆಕ್ಟೇರಿಗೆ ಅಲ್ಲ 1 ಎಕರೆಗೆ 40 ಕೋಟಿ ಅನ್ನೋದನ್ನು ನಿಗದಿ ಮಾಡಿದ್ದಾರೆ. ಆದರೆ ಅದು ಅತಿ ಕಡಿಮೆ ಅನ್ನೋದು ವಿಜ್ಞಾನಿಗಳ ವಾದ. ಆದರೂ 40 ಕೋಟಿನೇ ಇಟ್ಕೊಂಡ್ರೆ ಸುಮಾರು 150 ಎಕರೆಗೆ ಬರುವಂಥ ಖರ್ಚು, ಅದರ ಶಾಶ್ವತವಾಗಿ ಕಳ್ಕೊಳ್ಳುವ ಕಾಡಿನ ಬೆಲೆಯನ್ನು ಹಿಡಿದು ಅದನ್ನು ಖರ್ಚಿನಲ್ಲಿ ಸೇರಿಸಿ ನಮ್ಮ ವಿದ್ಯುತ್ ತಜ್ಞರು ಒಂದು ಲೆಕ್ಕ ಮಾಡಿದ್ದಾರೆ. ಇದರಲ್ಲಿ ಎಲ್ಲ ಆಧಾರಗಳನ್ನು ತಗೊಂಡಿರೋದು ಸರ್ಕಾರದ ಗೈಡ್ಲೈನ್ಸ್ ಪ್ರಕಾರನೇ ತಗೊಂಡು ಮಾಡಿರೋದ್ರ ಪ್ರಕಾರ ನಿಮಗೆ ಹೆಚ್ಚು ಅಂತಂದರೆ 0.95 ಅಂದರೆ 1 ರೂಪಾಯಿ ಹಾಕಿದರೆ 95 ಪೈಸಾ ಬರಬಹುದು. ಆದರೆ ಯಾವುದೇ ಯೋಜನೆ 1 ರೂಪಾಯಿ 70 ಪೈಸಾ ಬಂದರೆ ಮಾತ್ರ ಅದು ಲಾಭ ಅನ್ನೋದನ್ನು ಆರ್ಥಿಕ ದೃಷ್ಟಿಯಿಂದ ಮಾತ್ರ ನೋಡಿದಾಗ ಹೇಳ್ತಾರೆ. ಇಲ್ಲಿ ಅದೇ ಲೆಕ್ಕಗಳನ್ನು ನಮ್ಮಲ್ಲಿ ಟೇಬಲ್ ಪೂರ್ತಿ ವಿವರಣೆ ಇದೆ, ನಾವು ಅವತ್ತು ಕೊಡ್ತಿದ್ದೀವಿ. 95 ಪೈಸಾ ಬರುತ್ತೆ ಅಂತ. ಹಾಗಾಗಿ ಆರ್ಥಿಕವಾಗಿ ನೋಡಿದರೂ ಈ ಯೋಜನೆ ಲಾಭದಾಯಕ ಅಲ್ಲ ಅನ್ನೋದನ್ನು ಹೇಳುತ್ತೆ. ಇನ್ನೊಂದು NPV ಅಂತ ಅಂದರೆ ನಾವು ಇವತ್ತು ಒಟ್ಟಿಗೆ ದುಡ್ಡು ಹಾಕ್ತೀವಿ 5 ವರ್ಷದಲ್ಲಿ. ಇದು ಪ್ರಾಜೆಕ್ಟಿನ ಕನ್ಸ್ಟ್ರಕ್ಷನಲ್ ಪೀರಿಯಡ್ 5ರಿಂದ 6 ವರ್ಷ ಅಂತ ತೋರಿಸಿದ್ದಾರೆ. ಈ 6 ವರ್ಷದಲ್ಲಿ ನಾವು 47,000 ಕೋಟಿ ರೂಪಾಯಿ ಹಾಕ್ತೀವಿ. ಇಲ್ಲಿ ಎಸ್ಕಲೇಷನ್ ಹಿಡ್ದಿಲ್ಲ. 6 ವರ್ಷದಲ್ಲಿ ಹಂತ ಹಂತವಾಗಿ ಇವತ್ತು ನಾವು ಕ್ಯಾಬಿನೆಟ್ ಅಪ್ರೂವಲ್ ತಗೊಂಡಿರೋದು 10,800 ಕೋಟಿಗೆ. ಆದರೆ ಇನ್ನು 6 ವರ್ಷದಲ್ಲಿ 10,800 ಕೋಟಿಗೆ ಮುಗಿಸ್ತೀವ? ಖಂಡಿತ ಇಲ್ಲ ಅನ್ನೋದು ನಮಗೆಲ್ಲರಿಗೂ ಗೊತ್ತಿರುವಂಥ ಸತ್ಯ. ಆದರೆ 10,800 ಕೋಟಿ ರೂಪಾಯಿ project cost, transmission line cost, ಅಲ್ಲಿ ಅರಣ್ಯದ ಬೆಲೆ, ಆಮೇಲೆ ರಿಹ್ಯಾಬಿಲಿಟೇಷನ್ ಖರ್ಚು, ಇದನ್ನೆಲ್ಲ ನೋಡಿದಾಗ ಒಟ್ಟು 47,000 ಕೋಟಿ ರೂಪಾಯಿ ಖರ್ಚಾಗುತ್ತೆ ಅಂತ ಎಸ್ಟಿಮೇಟ್ ಆಗಿದೆ. ಅವರು ಬರೋ ರಿಟರ್ನ್ಸನ್ನು ವಿದ್ಯುತ್ತನ್ನು ತಯಾರು ಮಾಡಲಿಕ್ಕೆ ಇಲ್ಲಿ ಸ್ಪಷ್ಟವಾಗಿ ಹೇಳಬೇಕು. ನಿನ್ನೆ ವಿಧಾನಸಭೆಯಲ್ಲೂ ನಮ್ಮ ಇಂಧನ ಸಚಿವರು ಒಂದು ಮಾತು ಹೇಳಿದರು, ಇದು 2,000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನಾ ಘಟಕ ಅಂತ. ದಯವಿಟ್ಟು ನಾನು ಇದನ್ನು ಹಿಂದೆನೂ ಹೇಳಿದ್ದೀನಿ, ದಯವಿಟ್ಟು ಇದನ್ನು ಈ ಥರ ಬರಿಬೇಡಿ, ಇದು ಬರೇ ಒಂದು ಬ್ಯಾಲೆನ್ಸಿಂಗ್ ಪ್ರಾಜೆಕ್ಟ್ ಅಂತ. ಅಂದರೆ 1.25 ಯೂನಿಟ್ ಖರ್ಚು ಮಾಡಿ 1 ಯೂನಿಟನ್ನು ತಯಾರು ಮಾಡುವಂತಹ ಘಟಕ. ಯಾಕೆ ಅದು ಬೇಕು ಅನ್ನೋದು ವೈಜ್ಞಾನಿಕ, ಅದು ತಾಂತ್ರಿಕವಾಗಿ ಬೇರೆ ಬೇರೆ ಆಧಾರಗಳಿದೆ. ಆದರೆ ಖಂಡಿತವಾಗಿ ಇದು ವಿದ್ಯುತ್ ಉತ್ಪಾದನಾ ಘಟಕ ಅಲ್ಲ, ಹೆಚ್ಚು ವಿದ್ಯುತ್ತನ್ನು ಬಳಸಿ ಕಡಿಮೆ ವಿದ್ಯುತ್ತನ್ನು ತಯಾರಿಸುವ ಘಟಕ. ಯಾವಾಗ ನಮಗೆ ಜಾಸ್ತಿ ವಿದ್ಯುತ್ ಇರುತ್ತೋ ಆವಾಗ ನೀರೆತ್ತುತ್ತೀವಿ, ಕಡಿಮೆ ನಮಗೆ ಯಾವಾಗ ಡಿಮ್ಯಾಂಡ್ ಜಾಸ್ತಿ ಇರುತ್ತೋ ಆ ಟೈಮ್ನಲ್ಲಿ ಮಾತ್ರ ಈ ನೀರನ್ನು ಬಳಸಿ ವಿದ್ಯುತ್ತನ್ನು ತಯಾರು ಮಾಡಿ ಕೊಡ್ತೀವಿ. ಆದರೆ 1 ಯೂನಿಟ್ ತಯಾರಿಸಲಿಕ್ಕೆ 1.25 ಯೂನಿಟ್ಟು ಖರ್ಚಾಗುತ್ತೆ. ಇದು ಒಂದು. ಇನ್ನೊಂದು ನಾವು ಬಹಳ ಮುಖ್ಯವಾಗಿ ಹೇಳ್ತಾ ಇರೋದು ಅಂತಂದರೆ NPV, net present value ಅಂತ. ನಾವು ಈಗ 47,000 ಕೋಟಿ ಖರ್ಚು ಮಾಡಿದರೆ ನಮಗೆ ಬರೋದು ಯಾವಾಗ? ಪ್ರತಿ ವರ್ಷ ನಾವು ವಿದ್ಯುತ್ತನ್ನು ಮಾರಿದಾಗ, KPCನವರು ವಿದ್ಯುತ್ತನ್ನು ಮಾರಿದಾಗ ಬರುತ್ತೆ. ಅದರ ಈಗಿನ ಬೆಲೆಯನ್ನು ತಗೊಂಡ್ರೆ, ಅಂದರೆ ಮುಂದೆ ಬರೋದ್ರ ಹಣನ ಈಗಿನ ಲೆಕ್ಕಕ್ಕೆ ತಗೊಂಡಾಗ ನಾವು ಡಿಪ್ರಿಸಿಯೇಷನ್ ಅಥವಾ ಏನು ಇದು ಇನ್ಫ್ಲೇಷನ್ ಇದೆಯಲ್ಲ, ಅದನ್ನು ತಗೊಂಡ್ರೆ ನಮಗೆ 37,000 ಕೋಟಿ ಬರುತ್ತೆ. ಹಾಗೆ ಲೆಕ್ಕ ಹಾಕಿದ್ರೂ ನಮಗೆ ಇದು ಆರ್ಥಿಕವಾಗಿ ಲಾಭಕರವಾದ ಒಂದು ಯೋಜನೆ ಅಲ್ಲ. ಮತ್ತು ನಾವು ಕೊಡೋ, ಅವರು ಬರುವ ವಿದ್ಯುತ್ತಿಗೆ ಅವರು ಒಂದು ಯೂನಿಟ್ಟಿಗೆ 2 ರೂಪಾಯಿ 32 ಪೈಸಾ ಅಂತ ಅವರು ಹೇಳ್ತಾರೆ. ಅವರು ತಯಾರು ಮಾಡೋ ವಿದ್ಯುತ್ತಿನ ಖರ್ಚು, ಈ ಎಲ್ಲ ಬೇರೆ ಬೇರೆ ಖರ್ಚುಗಳನ್ನ ಬಿಟ್ಬಿಟ್ಟು ಲೆಕ್ಕ ಹಾಕಿರೋದ್ರಿಂದ ಅವ್ರು 2 ರೂಪಾಯಿ 32 ಪೈಸಾ ಅಂತಾರೆ. ಅದು ಕನಿಷ್ಠ 3ರಿಂದ 3.5 ರೂಪಾಯಿ ಆಗೋದಿಲ್ಲ. ಯಾಕಂದರೆ ಅದು ಪಂಪಿಂಗ್ ಕಾಸ್ಟ್ ಇದೆಯಲ್ಲ, ಅದನ್ನು ತೊಗೊಂಡ್ರೆ ಸುಮಾರು 9 ರೂಪಾಯಿ ಒಂದು ಯೂನಿಟ್ಟಿಗೆ ಖರ್ಚು ಬೀಳುತ್ತೆ. ನಾವು ಮಾರಾಟ ಮಾಡೋದು ಎಷ್ಟಕ್ಕೆ? KPTCLನವರು ಅಲ್ಲ, ಕರ್ನಾಟಕ ಪವರ್ ಕಾರ್ಪೊರೇಷನ್ ಲಿಮಿಟೆಡ್ನವರು ಅವರು ಸುಮಾರು 3.5 ಯೂನಿಟ್ಟಿಗೆ KPTCLಗೆ ಕೊಡ್ತಾರೆ, ಕರ್ನಾಟಕ ಸ್ಟೇಟ್ ಪವರ್ ಟ್ರಾನ್ಸ್ಮಿಷನ್ ಲಿಮಿಟೆಡ್ಗೆ ಕೊಡ್ತಾರೆ. ಹಾಗಾಗಿ ಇದನ್ನು ಹಿಡಿದ್ರೆ ನಮಗೆ 33,000 ಕೋಟಿ ರೂಪಾಯಿ ನಷ್ಟ ಆಗುತ್ತೆ. ಕನಿಷ್ಠವಾಗಿ 33,000 ಮತ್ತು ಹೆಚ್ಚಿನದು ಅಂದರೆ 47,000 ಕೋಟಿ ರೂಪಾಯಿ ನಷ್ಟ ಆಗುವಂಥ ಯೋಜನೆ ಅಂತ ಸರ್ಕಾರದ ನಿಯಮಗಳನ್ನೇ ಇಟ್ಕೊಂಡು ಹೇಳಿದ್ದಾರೆ. ಇನ್ನು ಮೂರನೇ ವಿಷಯ ಅಂತಂದರೆ ಪರ್ಯಾಯಗಳು. ನಾವು ಎಲ್ಲದಕ್ಕೂ ವಿದ್ಯುತ್ ಬೇಕು ಬೇಕು, ಆದರೆ ನೀವು ಹೇಳ್ತಿರಲ್ಲ ಪರ್ಯಾಯ ಇಲ್ವಾ ಅಂತ. ಹಲವಾರು ಥರದ ಇದಕ್ಕಿಂತ ಆರ್ಥಿಕವಾಗಿ ಲಾಭದಾಯಕವಾದ, ಪರಿಸರಕ್ಕೆ ಯಾವುದೇ ಹಾನಿ ಮಾಡದ ಪರ್ಯಾಯಗಳಿದೆ. ನಂಬರ್ 1, ವಿದ್ಯುತ್ ಬ್ಯಾಟ್ರಿ ಸ್ಟೋರೇಜ್ ವಿದ್ಯುತ್ ಘಟಕ. ಅಂದರೆ ನೀವು ಈಗ ದೇಶ ವಿದೇಶಗಳಲ್ಲಿ, ನಮ್ಮ ದೇಶದಲ್ಲೂ ತಮಿಳುನಾಡಲ್ಲೂ ಆಲ್ರೆಡಿ ಬಂದಿರೋ ಅಂಥದ್ದು, ದೊಡ್ಡ ಪ್ರಮಾಣದ ವಿದ್ಯುತ್ತನ್ನು ಸಂಗ್ರಹ ಮಾಡಿ ಯಾವಾಗ ಡಿಮ್ಯಾಂಡ್ ಜಾಸ್ತಿ ಇರುತ್ತೆ ಕೊಡೋದು, ಡಿಮ್ಯಾಂಡ್ ಇಲ್ಲದೆ ಇದ್ದಾಗ ಸ್ಟೋರ್ ಮಾಡೋದು. ನಮಗೆಲ್ಲ ಗೊತ್ತಿರೋ ಹಾಗೆ ಸೋಲಾರಿಗೆ ಇಲ್ಲಿ ಕೊರತೆ ಇಲ್ಲ. ಸೋಲಾರ್ ಘಟಕಗಳನ್ನು ಬೆಳಗ್ಗೆಯಿಂದ ಸಂಜೆವರೆಗೆ ಮಾಡಿ ಅಲ್ಲಿ ಬರುವಂಥ ವಿದ್ಯುತ್ತನ್ನು ಈ ಬ್ಯಾಟ್ರಿನಲ್ಲಿ ಸಂಗ್ರಹ ಮಾಡಿದರೆ ಸಂಜೆ ಇಲ್ಲ ಮರುದಿನ ಬೆಳಗ್ಗೆ ಯಾವಾಗ ಡಿಮ್ಯಾಂಡ್ ಜಾಸ್ತಿ ಇರುತ್ತೋ ಆ ಟೈಮಲ್ಲಿ ಬಳಸ್ಬೋದು. ಇದಕ್ಕೆ ಒಂದು ಮೆಗಾವ್ಯಾಟಿಗೆ ನಮಗೆ ಈ 1,000 ಮೆಗಾವ್ಯಾಟಿಗೆ ಸುಮಾರು 6,000 ಕೋಟಿ ಆಗುತ್ತೆ ಅಂತ ಈಗಿನ ಬೆಲೆ ಇದೆ, ಮಾರ್ಕೆಟ್ ವ್ಯಾಲ್ಯೂ. ಮತ್ತು ಇದನ್ನು ಇನ್ಸ್ಟಾಲ್ ಮಾಡಲಿಕ್ಕೆ ಬರೀ 6 ತಿಂಗಳು ಸಾಕು. ಇದು ವಿದ್ಯುತ್ ಜಲವಿದ್ಯುತ್ ಘಟಕ 6 ವರ್ಷ ಬೇಕು.